ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ನಾವು ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥ ತಿಂಡಿಗಳನ್ನು ಆದಷ್ಟು ಮನೇಲಿ ಮಾಡಿಕೊಂಡಾಗ ಆರೋಗ್ಯ ಚೆನ್ನಾಗಿರುತ್ತೆ. ಮಕ್ಕಳ ಆರೋಗ್ಯ, ಮಕ್ಕಳ ಬೆಳವಣಿಗೆಗೆ ನಾವು ಈ ಯಾವ್ಯಾವ ಅವರ ತಿನ್ನೋ ವಯಸ್ಸಲ್ಲಿ ಅವ್ರು ತಿಂತಾರೆ, ಯಾವ್ಯಾವ ತಿಂಡಿಗಳು ಬೇಕು, ಅವ್ರಿಗೆ ಯಾವ್ದು ಇಷ್ಟ ಅಂಥದ್ದನ್ನು ತಿಳ್ಕೊಂಡು ಆದಷ್ಟು ಮನೆಯಲ್ಲೇ ಮಾಡಿಕೊಂಡ್ರೆ ನಿಮಗೆ ಮಕ್ಕಳ ಆರೋಗ್ಯ ಸ್ವಲ್ಪ ಚೆನ್ನಾಗಿರುತ್ತೆ. ಯಾಕಂದರೆ ಈಗ ಹೊರಗಡೆ ಅಂಗಡಿಗಳಲ್ಲಿ ಅಥವಾ ಬೇಕರಿಗಳಲ್ಲಿ ಸಿಗತ್ತೆ, ಏನು ಬೇಕಾದರೂ ತಿಂಡಿಗಳು ಸಿಗತ್ತೆ. ಆದರೆ ಅವರು ಎಷ್ಟು ಸ್ವಚ್ಛವಾಗಿ, ಯಾವ ರೀತಿಯಲ್ಲಿ ಅದಕ್ಕೆ ಬಳಸೋ ವಸ್ತುಗಳನ್ನು, ಯಾವ ರೀತಿಯ ವಸ್ತುಗಳನ್ನು ಬಳಸ್ತಾರೆ ಅದು ನಮ್ಗೆ ಗೊತ್ತಿರಲ್ಲ. ಹಾಗಾಗಿ ಆದಷ್ಟು ನಾವು ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೆ ಕೊಟ್ಟಾಗ ಅವರ ಆರೋಗ್ಯನೂ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ಕೇಕ್ ಅಂದರೆ ತುಂಬ ಇಷ್ಟ. ಯಾವಾಗಲೂ ಹೊರಗಡೆ ಒಂದು ವಾಕಿಂಗ್ ಹೋದ ತಕ್ಷಣ ಕೇಕ್ ತಗೊಂಡು ಹೋಗೋಣ ಅಂತಾನೆ. ಅವನು ಸ್ವಲ್ಪ ದಪ್ಪ ಇರೋದ್ರಿಂದ ಹಾಗೂ ಅವನಿಗೆ ಸ್ವಲ್ಪ ಔಷಧಗಳ ಸೈಡ್ ಎಫೆಕ್ಟ್ ಅಂದರೆ ಬಾಧಕ ಸ್ವಲ್ಪ ವ್ಯತಿರಿಕ್ತವಾಗಿ ಇರೋದಕ್ಕೋಸ್ಕರ ಅವನು ತಿಂದಿಲ್ಲ ಅಂದರೂ ಅವನ ತೂಕ ಜಾಸ್ತಿ ಆಗತ್ತೆ. ಹಾಗಾಗಿ ನಾವು ಆದಷ್ಟು ಅವನಿಗೆ ಆರೋಗ್ಯಕ್ಕೆ ಒಳ್ಳೆದ ಒಳ್ಳೆದಾಗಿರುವಂತಹ ಅಂದರೆ ಹೊರಗಡೆಯ ಆಹಾರಗಳನ್ನು ಜಾಸ್ತಿ ಕೊಡದೆ ಆದಷ್ಟು ಮನೆಯಲ್ಲಿ ಮಾಡಿ ಕೊಡೋದನ್ನೇ ನಾವು ಜಾಸ್ತಿ ಮಾಡ್ತೀವಿ. ಅದು ಈ ಕೋವಿಡ್ ಸಮಯದಲ್ಲಂತೂ ಅವನು ಕೇಕ್ ಆಗಾಗ ಕೇಳ್ತಾ ಇದ್ದ. ನಾನು ಯಾವಾಗಲೂ ಮಾಡ್ತಾ ಇದ್ದೆ ಕೇಕು. ಸುಮಾರು ದಿವಸದಿಂದ ಕೇಕ್ ಮಾಡು ಅಮ್ಮ, ಕೇಕ್ ಬೇಕು ಕೇಕ್ ಬೇಕು ಅಂತ ಕೇಳ್ತಿದ್ದ. ಸೊ ಅದಕ್ಕೆ ಮಾಡಿ ನಿಮಗೂ ತೋರಿಸೋಣ. ಅದು ರಾಗಿ, ನಾವು ಮೈದಾ ಬಳಸದೆ ರಾಗಿ ಹಿಟ್ಟಲ್ಲಿ ಕೇಕ್ ಮಾಡಿ ಆರೋಗ್ಯ ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ಒಂದು ಕೇಕ್ ಮನೆಯಲ್ಲೇ ಮಾಡ್ಕೊಂಡು ತಿಂದಾಗ ನಾಲ್ಗೆಗೂ ರುಚಿಯಾಗಿರುತ್ತೆ, ದೇಹಕ್ಕೂ ಹಿತವಾಗಿರುತ್ತೆ. ಅದಕ್ಕೆ ಮಾಡೋಣ ಅಂತ ನಿರ್ಧಾರ ಮಾಡಿ ಇವತ್ತು ನಿಮ್ಮ ಮುಂದೆ ಎಲ್ಲ ಸಾಮಾನುಗಳನ್ನು ತಂದಿದ್ದೀನಿ. ಅವನಿಗೂ ಖುಷಿಯಾಗ್ಬಿಟ್ಟಿದೆ, ಅಮ್ಮ ಕೇಕ್ ಮಾಡ್ತಾಳೆ ಅಂತ. Sushanth, ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಮ್ಮ?
ಬೆಲ್ಲ,
ಬೆಲ್ಲ ಇದೆ, ಆಮೇಲಿದು ರಾಗಿ ಹಿಟ್ಟು, ಇದು ಗೋಧಿ ಹಿಟ್ಟು, ಇದು ಎಣ್ಣೆ, ರಿಫೈನ್ಡ್ ಆಯಿಲ್ ತಗೊಂಡಿದ್ದೀನಿ ನಾನು.
ರಾಗಿ ಹಿಟ್ಟು, ಇದು ಎಣ್ಣೆ,
ನೀವು ಬೆಣ್ಣೆನೂ ಬಳಸ್ಕೋಬೋದು. ಇದು ಮೊಸರು, ಇದೇನಿದು cocoa powder, cocoa powder.
ಮೊಸರು, ಮೊಸಳೆ, cocoa cocoa powder,
ಆಮೇಲೆ ಇದೇನಿದು ಕಾಫಿ ಪುಡಿ.
ಕಾಫಿ ಪುಡಿ,
ಆಮೇಲೆ ಇದು ಬೇಕಿಂಗ್ ಸೋಡಾ, ಅರ್ಧ ಚಮಚ ಬೇಕಿಂಗ್ ಸೋಡಾ ತಗೊಂಡಿದ್ದೀನಿ, ಒಂದು ಚಮಚ ಬೇಕಿಂಗ್ ಪೌಡರ್ ತಗೊಂಡಿದ್ದೀನಿ.
ಸೋಡಾ, ಅರ್ಧ ಚಮಚ ತಗೊಂಡಿನಿ,
ಆಮೇಲೆ ಸ್ವಲ್ಪ ಹಾಲು ಹಾಲು ತಗೊಂಡಿದ್ದೀನಿ.
ಮೊಸರು, ಹಾಲು,
ಇಷ್ಟನ್ನು ಮತ್ತು ರುಚಿಗೆ ತಕ್ಕಷ್ಟು ಒಂದು ಚಿಟಿಕೆ ಉಪ್ಪು. ಅಷ್ಟು ತಗೊಂಡು ನೀವು ರುಚಿಯಾದ ಕೇಕನ್ನು ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಅಂತ ನಾವು ನೋಡೋಣ. ಈಗ ಮೊದಲಿಗೆ ನಾನಿಲ್ಲಿ ಮೊಸರು, ಒಂದು ಲೋಟ ಮೊಸರು ತಗೊಂಡಿದ್ದೀವಲ್ಲ, ಅದನ್ನು ಹಾಕ್ತಾ ಇದ್ದೀನಿ.
ಆಮೇಲೆ ಅರ್ಧ ಅರ್ಧ ಲೋಟ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಇದೆ, ರಿಫೈನ್ಡ್ ಆಯಿಲ್ ತಗೊಂಡಿದ್ದೀವಿ, ಅದನ್ನು ಹಾಕ್ತಾ ಇದ್ದೀನಿ ರಿಫೈನ್ಡ್ ಆಯಿಲನ್ನು. ಆಮೇಲೆ ಬೆಲ್ಲದ ಪುಡಿ ತಗೊಂಡಿದ್ದೀನಿ ನಾನು, ಮುಕ್ಕಾಲು ಲೋಟ, ಮುಕ್ಕಾಲು ಮುಕ್ಕಾಲು ಕಪ್ಪು ಬೆಲ್ಲದ ಪುಡಿ ತಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ನೀವು ಸಕ್ಕರೆನೂ ಬಳಸ್ಕೋಬೋದು, ಆದರೆ ಸಕ್ಕರೆಗಿಂತ ಬೆಲ್ಲ ಸ್ವಲ್ಪ ಒಳ್ಳೆಯದು ಅಂತ ಹೇಳ್ತಾರೆ ಅಂತ ನಾನು ಬೆಲ್ಲದಲ್ಲಿ ಮಾಡ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಬೆಲ್ಲ, ಎಣ್ಣೆ, ಆಮೇಲೆ ಮೊಸರು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಅದಕ್ಕೆ ರಾಗಿ ಹಿಟ್ಟು, ಸ್ಟ್ರೈನರಲ್ಲಿ ಒಂದು ಸ್ಟ್ರೈನರ್ ತಗೊಂಡು ಅದರಲ್ಲಿ ರಾಗಿ ಹಿಟ್ಟು, ನೀವು ಬೇಕಾದರೆ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಒಂಚೂರು ಹುರ್ಕೋಬೋದು ಬೇಕು ಅಂದರೆ. ರಾಗಿ ಹಿಟ್ಟು ಒಂದು ಕಪ್ಪು, ಗೋಧಿ ಹಿಟ್ಟು ಅರ್ಧ ಅರ್ಧ ಕಪ್ಪು, ಆಮೇಲೆ ಕೊಕ್ಕೋ ಪೌಡರ್ ಒಂದು ಎರಡು ಚಮಚ ಕೊಕ್ಕೋ ಪೌಡ್ರ್ ಹಾಕ್ತಾಯಿದ್ದೀನಿ, ಎರಡು ಚಮಚ. ಆಮೇಲೆ ಒಂದು ಅರ್ಧ ಚಮಚ ನಾನು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಿಮಗೆ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಚಮಚ ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕಿದ್ದೀನಿ. ಆಮೇಲೆ ಒಂದು ನೋಡಿ ಅರ್ಧ ಚಮಚ ಬೇಕಿಂಗ್ ಸೋಡಾ, ನೋಡಿ ಅರ್ಧ ಚಮಚ ಬೇಕಿಂಗ್ ಸೋಡಾ ಹಾಕಿದ್ದೀನಿ. ಹಾಗೆ ಒಂದು ಚಮಚ ಬೇಕಿಂಗ್ ಪೌಡರ್, ಒಂದು ಚಮಚ ಬೇಕಿಂಗ್ ಪೌಡರ್ ಹಾಕಿದ್ದೀನಿ. ಈಗ ಇದನ್ನು ಜರಡಿ ಮಾಡ್ಕೊಳ್ಳೋಣ. ನೋಡಿ, ಜರಡಿ ಜರಡಿ ಸೋಸಿ ಆಯಿತು. ಈಗ ಒಂದು ಚಿಟಿಕೆ ರುಚಿಗೆ ಉಪ್ಪು, ವಿಸ್ಕರ್ನ ಸಹಾಯದಿಂದ ನಾವಿದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದು ದಪ್ಪ ಆದರೆ ಸ್ವಲ್ಪ ಹಾಲು ಹಾಕ್ಕೊಂಡು ನಮಗೆ ಯಾವ ಹದ ಬೇಕು ಆ ಹದಕ್ಕೆ ಕಲಿಸ್ಕೊಳ್ಳೋಣ. ನೀವು ಅದಕ್ಕೆ ನೀರು ಹಾಕಕ್ಕೆ ಹೋಗಬೇಡಿ, ಹಾಲು ಹಾಕಿ. ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿ. ಇನ್ನೂ ಒಂದು ಒಂದೆರಡು ಚಮಚ ಹಾಲು ಹಾಕ್ತೀನಿ.
ಈಗ ನಿಮಗೆ ಅದರ ಪರಿಮಳ ಚೆನ್ನಾಗಿ ಬರೋಕ್ಕೆ ಒಂದು ಸ್ವಲ್ಪ ವೆನಿಲ್ಲಾ ಎಸೆನ್ಸ್ ಹಾಕ್ತಾಯಿದ್ದೀನಿ. ಒಂದು ಒಂದು ಚಮಚ ಆಗುವಷ್ಟು ವೆನಿಲ್ಲಾ ಎಸೆನ್ಸ್. ನೋಡಿ, ಈ ಹದಕ್ಕೆ ನಿಮಗೆ ಫ್ಲೋಯಿಂಗ್ ಕನ್ಸಿಲ್ ಕನ್ಸಿಸ್ಟೆನ್ಸಿ ನೋಡಿ ಈ ಥರ ಬೀಳತ್ತೆ. ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಅಷ್ಟರಲ್ಲಿ ನಾವು ಬಾಣಲಿ ಬಿಸಿಗಿಡೋಣ. ನೀವು ಇದರಲ್ಲಿ ಓವನ್ನಲ್ಲೂ ಮಾಡ್ಕೋಬೋದು, ನಾನು ಗ್ಯಾಸಲ್ಲಿ ಮಾಡ್ತಾಯಿದ್ದೀನಿ. ಗ್ಯಾಸಲ್ಲಿ ಒಂದು ತವ ಬಿಸಿಗಿಟ್ಟು ಅದರ ಒಳಗಡೆ ಉಪ್ಪು ಹಾಕ್ಕೋಬೋದು ನೀವು. ನಾನು ಒಂದು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ ಒಳಗಡೆ, ಹಾಗೆ ಇಟ್ಟು ಅದು ಉಪ್ಪು ಹಾಕ್ಕೋಬೋದು ನೀವು, ತಳಕ್ಕೆ ಉಪ್ಪು ಹಾಕ್ಕೋಬೋದು. ನಾನು ಈ ಬಾಣಲಿ ಅಡುಗೆಗೆಲ್ಲ ಉಪಯೋಗಿಸಲ್ಲ, ಅದಕ್ಕೋಸ್ಕರ ಬರೀ ಕೇಕ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಹಾಗಾಗಿ ನಾನು ಉಪ್ಪು ಹಾಕ್ಕೊಳ್ಳಲ್ಲ. ಅದರಲ್ಲಿ ಸ್ಟ್ಯಾಂಡ್ ಇಟ್ಟು ಮುಚ್ಚಿ ಇಟ್ಟು ಅದು ಬಿಸಿ ಆಗ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಕೇಕ್ ಯಾವುದ್ರಲ್ಲಿ ಮಾಡ್ತೀವಿ? ನೀವು ಕೇಕ್ ಟ್ರೇ ಇದ್ದರೆ ಕೇಕ್ ಟ್ರೇಯಲ್ಲಿ ಮಾಡ್ಬೋದು. ನಾನು ಯಾವಾಗಲೂ ಕೇಕನ್ನು ಈ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ಪಾತ್ರದಲ್ಲೇ ಮಾಡ್ತೀನಿ. ಹಾಗಾಗಿ ನಾನು ಅದಕ್ಕೆ ಅಡಿನಲ್ಲಿ ಒಂದು ಬಟರ್ ಪೇಪರ್ ಹಾಕ್ಕೊಂಡು ಅದಕ್ಕೆ ಎಣ್ಣೆ ಹಚ್ಕೊಂಡು ಬಟರ್ ಪೇಪರ್ಗೆ ಹಾಗೂ ಪಾತ್ರೆಯ ಸೈಡಿಗೆಲ್ಲ ಎಣ್ಣೆ ಹಚ್ಕೋಬೇಕು. ಒಂದು ಬ್ರಷಿನ ಸಹಾಯದಿಂದ ನಾನು ಹಚ್ಕೋತಾ ಇದ್ದೀನಿ ಎಣ್ಣೆ ಎಲ್ಲ. ಪಾತ್ರೆಯ ಸೈಡಿಗೂ ಹಚ್ಕೊಳ್ಳಿ, ಅದು ಕೇಕ್ ಬಿಡಬೇಕಲ್ಲ. ಪಾತ್ರೆಯ ಸೈಡಿಗೆ ಹಾಗೂ ಬಟರ್ ಪೇಪರ್ಗೆ ಎಲ್ಲ ಫುಲ್ ಎಣ್ಣೆ ಹಚ್ಕೊಂಡು ಈಗ ರೆಡಿ ಮಾಡಿಟ್ಕೊಂಡಿರೋ ಕೇಕ್ ಹಿಟ್ಟನ್ನು ನಾವು ಈ ಪಾತ್ರಕ್ಕೆ ಹಾಕೋಣ. ನಾವು ಕೇಕ್ ಹಿಟ್ಟನ್ನು ಈ ಪಾತ್ರೆಗೆ ಹಾಕಿ ರೆಡಿ ಮಾಡ್ಕೊಂಡಿರೋ ಹಿಟ್ಟನ್ನು ಒಂದು ಎರಡು ಸಲ ಟ್ಯಾಪ್ ಮಾಡಿ, ನೀವು ಮೇಲಿಂದ ಬೇಕಾದರೆ ಚಾಕ್ಲೇಟ್ ಚಿಪ್ ಇತ್ತು ನನ್ನ ಹತ್ರ, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ ಮೇಲಿಂದ. ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ಸ್ವಲ್ಪ ಈ ಚಾಕ್ಲೇಟ್ ಸ್ಟಿಕ್ಸ್ ಥರ ಚಿಕ್ಕ ಚಿಕ್ಕದು ನೂಡಲ್ಸ್ ಥರ ಬರುತ್ತೆ, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ ಮೇಲಿಂದ, ಸುಮ್ಮನೆ ಡೆಕೋರೇಷನ್ನಿಗೆ. ಇನ್ನು ನೀವು ಬೇರೆ ಏನಾದರೂ ಡ್ರೈ ಫ್ರೂಟ್ ಎಲ್ಲ ಹಾಕಿದ್ರೆ ಚಾಕ್ಲೇಟ್ ಫ್ಲೇವರ್ಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ಬರೀ ಇಷ್ಟೇ ಹಾಕ್ತಾ ಇದ್ದೀನಿ. ಇದನ್ನು ನೀವು ಈಗ ಈ ಪ್ಯಾನಲ್ಲಿ ಪ್ಯಾನ್ ಒಳಗಡೆ ಇಟ್ಟು, ಪ್ಯಾನ್ ಬಿಸಿಯಾಗಿದೆ ಈಗ ನೋಡಿ, ಪ್ಯಾನ್ ಬಿಸಿಯಾಗಿದೆ. ಪ್ಯಾನ್ ಒಳಗಡೆ ಇಟ್ಟು ಇದನ್ನು ಸುಮಾರು ಮೂವತ್ತರಿಂದ ನಲವತ್ತು ನಿಮಿಷ ತನಕ ಸಣ್ಣ ಉರಿಯಲ್ಲಿ, ದೊಡ್ಡ ಉರಿ ಬೇಡ, ಸಣ್ಣ ಉರಿನಲ್ಲಿಟ್ಟು ಬೇಯಿಸಬೇಕು. ನಿಮಗೆ ಅದು ಮೂವತ್ತು ಅರ್ಧ ಗಂಟೆ ಆದಮೇಲೆ ನೀವು ಒಂದು ಟೂತ್ ಪಿಕ್ಕು ಇಲ್ಲ ಚಾಕು ಹಾಕಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಆಮೇಲೆ ನಿಮ್ಗೆ ನಾನು ತೋರಿಸ್ತೀನಿ ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅರ್ಧ ಗಂಟೆ ನಾನು ಒಂದು ಮೂವತ್ತೆರಡು ನಿಮಿಷ ಇಟ್ಟು ಗ್ಯಾಸ್ ಆಫ್ ಮಾಡಿದ್ದೀನಿ. ಒಂದು ಒಂದು ನಿಮಿಷ ಆದಮೇಲೆ ಎತ್ತಿ ಮುಚ್ಚಳ ತೆಗೆದಿದ್ದೀನಿ ನಾನು. ನೋಡೋಣ ಈಗ ಕೇಕ್ ಬೆಂದಿದೆಯಾ ಹೇಗೆ ಅಂತ. ಒಂದು ಚಾಕು ಹಾಕಿ ನಾನು ನೋಡ್ತೀನಿ. ನೋಡಿ, ಅಂಟಿಲ್ಲ ಚಾಕುಗೆ, ಕೇಕು ಬೆಂದಿದೆ. ಆಫ್ ಮಾಡಿದೀವಲ್ಲ, ಈಗ ಎತ್ತಿ ಹೊರಗಡೆ ಇಡೋಣ. ಬಿಸಿ ಇದೆ ತುಂಬ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಒಂದು ಸ್ವಲ್ಪ ತಣ್ಣಗಾಗಲಿ, ನಾವು ಅದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡೋಣ. ನೋಡಿ ಕೇಕ್ ಹೇಗೆ ಬಂದಿದೆ ಅಂತ, ತುಂಬ ಸಾಫ್ಟಾಗಿ ಬಂದಿದೆ. ನಾವು ಅದನ್ನು ಈಗ ಒಂದು ಪ್ಲೇಟಿಗೆ ನಾನು ಉಲ್ಟಾ ಮಾಡ್ತೀನಿ. ಬಿಸಿ ಇದೆ, ಇನ್ನೂ ಆರಲಿಲ್ಲ, ಅದು ಬಿಸಿ ಇದೆ. ನಾನು ಬಟರ್ ಪೇಪರ್ ಹಾಕಿದ್ನಲ್ಲ, ಬಟರ್ ಪೇಪರ್ ತೆಗಿತಾ ಇದ್ದೀನಿ ನೋಡಿ. ಹೇಗೆ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಕೇಕು. ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ. ನೀವು ಇದನ್ನು ಈ ಶೇಪಲ್ಲೇ ಇಟ್ಕೊಂಡು ನೀವು ಡೆಕೋರೇಟ್ ಮಾಡ್ಬೋದು. ಇಲ್ಲ ಅಂದರೆ ಇನ್ನೊಂದು ಪ್ಲೇಟಿಗೆ ಹಾಕ್ಕೊಂಡು ನೋಡಿ, ತುಂಬ ಸಾಫ್ಟಾಗಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿದೆ ನೋಡಿ. ನೀವು ಬೇಕಾದರೆ ಹೀಗೆ ಚಾಕುನಲ್ಲಿ ಒಂದು ನಾಲ್ಕೈದು ಹೋಲ್ಸ್ ಮಾಡಿಕೊಂಡು ಶುಗರ್ ಸಿರಪ್ ನಿಮ್ಗೆ ಬೇ ಸಕ್ ನಿಮಗೆ ಬೇಕು ಅನಿಸಿದ್ರೆ ಅದಕ್ಕೆ ಸ್ವಲ್ಪ ಸಾಫ್ಟ್ನೆಸ್ ಬರೋಕ್ಕೆ ಶುಗರ್ ಸಿರಪ್ಪನ್ನು ನೀವು ಆ್ಯಡ್ ಮಾಡ್ಬೋದು. ನಾನು ಇಲ್ಲೊಂದು ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೀನಿ ಶುಗರ್ ಸಿರಪ್ಪು. ಇದನ್ನು ನೀವು ಹೀಗೆ ಹಾಕ್ಕೋಬೋದು. ಸ್ವಲ್ಪ ನಿಮಗೆ ಅದು ಸಕ್ಕರೆ ಪಾಕ, ಸಕ್ಕರೆ ಬಿ ಸಿಹಿಯನ್ನು ಎಳ್ಕೊಂಡು ಇನ್ನೂ ಸ್ವಲ್ಪ ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ. ನನ್ನ ಹತ್ರ ಚಾಕ್ಲೇಟು ಮಾಡಿ ಮೆಲ್ಟ್ ಮಾಡಿ ಹಾಕೋಕ್ಕೆ ಚಾಕ್ಲೇಟ್ ತಂದಿರೋದು ಖಾಲಿಯಾಗಿದೆ. ಸೊ ನಾನು ಚಾಕ್ಲೇಟ್ ಸಿರಪ್ ಇದೆ, ಅದನ್ನು ಸುಮ್ಮನೆ ನನ್ನ ಮಗನಿಗೆ ಇಷ್ಟ ಅಂತ ಸುಮ್ಮನೆ ಹಾಕ್ತಾಯಿದ್ದೀನಿ ಹೀಗಷ್ಟೇ, ಸುಮ್ಮನೆ ಹೀಗೆ ನೋಡಿ.
ನಿಮಗೆ ಇದ್ರ ಮೇಲೆ ಡೆಕೋರೇಷನ್ ಹೇಗೆ ಬೇಕಾದರೂ ನೀವು ಮಾಡ್ಕೋಬೋದು. ಫ್ರೆಶ್ ಕ್ರೀಮ್ ನಿಮಗೆ ಅಮೂಲ್ದೆಲ್ಲ ಸಿಗುತ್ತೆ, ಅದನ್ನು ತಂದು ಬೀಟ್ ಮಾಡಿಬಿಟ್ಟು ನೀವು ಅದನ್ನು ಕೋನ್ಗೆ ಹಾಕಿ ಮೇಲೆ ಡೆಕೋರೇಷನ್ ಮಾಡ್ಬೋದು. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಅದನ್ನು ತೋರಿಸ್ತೀನಿ ನಿಮಗೆ. ಈಗ ನಾನು ಪ್ಲೇನ್ ಕೇಕ್ ಮಾಡಿರೋದಕ್ಕೆ ಅದನ್ನು ಹಾಗೆ ಕಟ್ ಮಾಡಿ ತೋರಿಸ್ತೀನಿ. ನೀವು ನಾಡಿದ್ದು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡೋಕ್ಕೆ ಅಥವಾ ಹೊಸ ವರ್ಷದ ನ್ಯೂ ಇಯರ್, ಹೊಸ ವರ್ಷ ಯುಗಾದಿಗೆ ನಮಗೆ ಆದರೂ ಹೊಸ ನ್ಯೂ ಇಯರ್ ಅಂದರೆ ಹೊಸ ಇಪ್ ಎರಡು ಸಾವಿರದ ಇಪ್ಪತ್ತೈದನ್ನು ಸ್ವಾಗತ ಮಾಡೋಕ್ಕೆ ಎಲ್ಲ ನೀವು ಮನೆಯಲ್ಲೇ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ತೋರಿಸ್ತೀನಿ, ಒಂದು ಸೆಕೆಂಡ್ ಮಾಡಿ ಕಟ್ ಮಾಡಿ ತೋರಿಸ್ತೀನಿ. ಬಿಸಿ ಇದೆ ತುಂಬ, ಸ್ವಲ್ಪ ಇನ್ನೂ ಆರಬೇಕು. ಹೊಗೆ ನೋಡಿ ಬರ್ತಾನೆ ಇದೆ ಹಾಗೇನೆ. ನೋಡಿ ಕೇಕು ಹೇಗೆ ಬಂದಿದೆ ಅಂತ. ಸೊ ಬಿಸಿ ಇದೆ, ಸ್ವಲ್ಪ ಆರಬೇಕು, ನಾವು ತುಂಬ ಗಡಿಬಿಡಿ ಮಾಡಬಾರ್ದು, ಆರಬೇಕಿದೆ ಕೇಕು. ನೋಡಿ ಆತ್ಮೀಯರೇ, ರಾಗಿ ಹಿಟ್ಟನ್ನು ಬಳಸಿ ಕೇಕ್ ರೆಡಿಯಾಗಿದೆ. ನೋಡಿ, ತುಂಬ ಸಾಫ್ಟಾಗಿ ತುಂಬ ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನೀವು ಮಕ್ಕಳಿಗೆ ಮನೆಯಲ್ಲಿ ಇದನ್ನು ಮಾಡಿಕೊಟ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಹೊಸ ವರ್ಷದ ಹೊಸ ವರ್ಷವನ್ನು ಹಾಗೆ ಕ್ರಿಸ್ಮಸ್ಸು ಹೊಸ ವರ್ಷ ಎರಡನ್ನು ನೀವು ಈ ಥರ ಕೇಕ್ ಮಾಡಿ ಸ್ವಾಗತ ಮಾಡಿ. ಹೊರಗಡೆಯಿಂದ ಅದಕ್ಕೇನು ಓವನ್ನು ಬೇಕು ಅಂತ ಇಲ್ಲ, ನೀವು ಗ್ಯಾಸ್ ಗ್ಯಾಸ್ ಮೇಲೆ ಕೇಕ್ ರೆಡಿ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಬರುತ್ತೆ. ನೀವು ಪ್ರಯತ್ನ ಮಾಡಿ ಮನೆಯಲ್ಲಿ ಹೇಗೆ ಬರುತ್ತೆ ಅಂತ ಒಂದು ಕಮೆಂಟಲ್ಲಿ ಹೇಳಿ ನನಗೆ. ಆ ಥರ ರಾಗಿ ಹಿಟ್ಟನ್ನು ಬಳಸಿ ಆರೋಗ್ಯಕರವಾದ ಕೇಕನ್ನು ಮನೆಯಲ್ಲೇ ಮಾಡಿಕೊಂಡು ಹೊಟ್ಟೆ ತುಂಬ ತಿನ್ಕೊಂಡು ಖುಷಿ ಪಡ್ಬೋದು. ಮಕ್ಕಳಿಗೂ ಅವ್ರು ಕೇಳಿದಾಗ ಮಾಡಿಕೊಡ್ಬೋದು. ಇನ್ಸ್ಟೆಂಟ್ ಒಂದು ಮುಕ್ಕಾಲು ಗಂಟೆನಲ್ಲಿ ನೀವು ಕೇಕ್ ರೆಡಿಯಾಗಿ ಕೊಟ್ಬಿಡ್ಬೋದು, ಮಕ್ಕಳಿಗೆ ಮಾಡಿ ಕೊಟ್ಬಿಡ್ಬೋದು. ಹಾಗಿರುವಾಗ ಆರೋ ಮೈದಾ ಬಳಸದೇ ಇರೋ ಕಾರಣ ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲರೂ ನೀವು ಟ್ರೈ ಮಾಡಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಚಳಿ.
ಅಲ್ಲಿ ತನಕ ರಾಯರ್ ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.